ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಂದು ಉಪಯುಕ್ತ ಪೇರೆಂಟಿಂಗ್ ವಿಡಿಯೋಕ್ಕಾಗಿ ಸ್ವಾಗತ. ಸ್ನೇಹಿತರೆ, ಓದಿನಲ್ಲಿ ಹಿಂದೆ ಬೀಳುತ್ತಿರುವ ಮಕ್ಕಳಿಗೆ ಪೋಷಕರ ಸಂಪೂರ್ಣ ಮಾರ್ಗದರ್ಶಿ ಎಂಬ ಮೂರು ಭಾಗಗಳ ವಿಶೇಷ ಸೀರೀಸ್ ನೀವು ನೋಡುತ್ತಾ ಇದ್ದೀರಾ ಎಂದರೆ ಮೊದಲು ನಿಮಗೆ ನಾನು ಒಂದು ಮಾತು ಹೇಳಬೇಕು. ನೀವು ಒಳ್ಳೆಯ ಪೋಷಕರೇ. ನೀವು ಈ ಮುಂಚಿನ ಪಾರ್ಟ್ 1 ಮತ್ತು ಪಾರ್ಟ್ 2 ವಿಡಿಯೋಗಳನ್ನು ನೋಡಿರದಿದ್ದರೆ ಮೊದಲು ಆ ವಿಡಿಯೋಗಳನ್ನು ನೋಡಿ. ಡಿಸ್ಕ್ರಿಪ್ಷನ್ನಲ್ಲಿ ಪಾರ್ಟ್ 1 ಮತ್ತು 2ರ ವಿಡಿಯೋದ ಲಿಂಕ್ ಹಾಕಿರುತ್ತೇನೆ. ಪಾರ್ಟ್ 1ರಲ್ಲಿ ಮಗು ಓದಿನಲ್ಲಿ ಹಿಂದೆ ಬೀಳಲು ಇರುವ ನಿಜವಾದ ಕಾರಣಗಳು, ಪಾರ್ಟ್ 2ರಲ್ಲಿ ಪೋಷಕರು ತಿಳಿಯದೆ ಮಾಡುವ 5 ದೊಡ್ಡ ತಪ್ಪುಗಳು ಮಕ್ಕಳ ಓದಿನಲ್ಲಿ ಹಿನ್ನಡೆಗೆ ಹೇಗೆ ಕಾರಣವಾಗುತ್ತವೆ ಎಂಬುದನ್ನು ನೋಡಿದ್ದೇವೆ. ಈ ಎರಡೂ ಕಾರಣಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಪಾರ್ಟ್ 3ರಲ್ಲಿ ನಾವು ಶಿಕ್ಷೆ ಇಲ್ಲದೆ ಒತ್ತಡ ಇಲ್ಲದೆ ಮಗುವನ್ನು ಓದಿನಲ್ಲಿ ಮುಂದೆ ತರುವ ನಿಜವಾದ ವಿಧಾನಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಂಡು ಅನುಸರಿಸಬಹುದು. ಹಾಗಾದರೆ ಸ್ನೇಹಿತರೆ, ಪಾರ್ಟ್ 3ರಲ್ಲಿ ಪೋಷಕರು ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು, ಶಿಕ್ಷೆ ಇಲ್ಲದೆ ಒತ್ತಡ ಇಲ್ಲದೆ ಮಗುವನ್ನು ಓದಿನಲ್ಲಿ ಮುಂದೆ ತರುವುದು ಹೇಗೆ ಎಂಬುದನ್ನು ಹಂತ ಹಂತವಾಗಿ ಸರಳವಾಗಿ ಪ್ರಾಯೋಗಿಕವಾಗಿ ತಿಳಿದುಕೊಳ್ಳೋಣ. ಇದು ಮ್ಯಾಜಿಕ್ ಅಲ್ಲ, ಇದು ಪ್ರೀತಿ ಪ್ಲಸ್ ತಾಳ್ಮೆ is equal to ಸರಿಯಾದ ದಾರಿ. ಪರಿಹಾರ ವಿಧಾನ 1, ಮಗುವನ್ನು ಅರ್ಥ ಮಾಡಿಕೊಳ್ಳಿ. ಎಲ್ಲ ಪೋಷಕರಿಗೂ ತಮ್ಮ ಮಗು ಓದಿನಲ್ಲಿ ಮುಂದೆ ಬರಬೇಕು, ಚೆನ್ನಾಗಿ ಕಲಿಯಬೇಕು ಎಂಬ ಆಸೆ ಇರುವುದು ಸಹಜ. ಆದರೆ ಇದಕ್ಕಾಗಿ ನಾವು ಆಯ್ಕೆ ಮಾಡಿಕೊಂಡಿರುವ ದಾರಿ ಶಿಕ್ಷೆ ಅಥವಾ ಒತ್ತಡವಾಗಿದ್ದರೆ ಅದು ಮಗುವಿನ ಕಲಿಕೆಯ ಆಸಕ್ತಿಯನ್ನೇ ಹೊಸಕಿ ಹಾಕುತ್ತದೆ. ಮಗುವನ್ನು ಓದಿನಲ್ಲಿ ಪ್ರೇರೇಪಿಸಲು ಇರುವ ಮೊದಲ ಮತ್ತು ಅತ್ಯಂತ ಪ್ರಮುಖ ಹಂತವೆಂದರೆ ಅದು ಮಗುವನ್ನು ಅರ್ಥ ಮಾಡಿಕೊಳ್ಳುವುದು. ಮಗು ಏಕೆ ಓದುತ್ತಿಲ್ಲ ಎಂದು ಬೈಯುವ ಮೊದಲು ಆ ಮಗುವಿನ ಮನಸ್ಥಿತಿ ಹೇಗಿದೆ ಎಂದು ತಿಳಿದುಕೊಳ್ಳುವುದು ಬಹಳ ಮುಖ್ಯ. 1. ಮಗುವಿನ ಕಲಿಕೆಯ ಶೈಲಿಯನ್ನು ಗುರುತಿಸಿ. ಪ್ರತಿಯೊಂದು ಮಗುವು ವಿಭಿನ್ನವಾಗಿ ಕಲಿಯುತ್ತದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳದಿದ್ದಾಗ ಒತ್ತಡ ಶುರುವಾಗುತ್ತದೆ. ಅದಕ್ಕಾಗಿ ನಾವು ಕಲಿಕೆಯ ಬೇರೆ ಬೇರೆ ರೀತಿಯನ್ನು ಅನುಸರಿಸಬೇಕು. ಅವುಗಳನ್ನು ಒಂದೊಂದಾಗಿ ತಿಳಿಯೋಣ. 1. ದೃಶ್ಯ ಕಲಿಕೆ, ವಿಜುವಲ್ ಲರ್ನಿಂಗ್. ಕೆಲವು ಮಕ್ಕಳಿಗೆ ಚಿತ್ರಗಳು ಅಥವಾ ವಿಡಿಯೋಗಳನ್ನು ನೋಡಿದಾಗ ಕಲಿಕೆ ಸುಲಭವಾಗಿ ಬೇಗ ಅರ್ಥವಾಗುತ್ತದೆ. 2. ಶ್ರವಣ ಕಲಿಕೆ, ಆಡಿಟೋರಿ ಲರ್ನಿಂಗ್. ಇನ್ನು ಕೆಲವು ಮಕ್ಕಳಿಗೆ ಯಾರಾದರೂ ಹೇಳಿಕೊಟ್ಟರೆ ಅಥವಾ ಜೋರಾಗಿ ಓದಿದರೆ ಬೇಗ ತಲೆಗೆ ಹತ್ತುತ್ತದೆ. 3. ಪ್ರಾಯೋಗಿಕ ಕಲಿಕೆ, ಕಿನೆಸ್ಥೆಟಿಕ್ ಲರ್ನಿಂಗ್. ಇದನ್ನು ಚಲನಶೀಲತೆ ಕಲಿಕೆ ಅಥವಾ ಸ್ಪರ್ಶಾಧಾರಿತ ಕಲಿಕೆ ಎಂದು ಹೇಳಬಹುದು. ಕೆಲವು ಮಕ್ಕಳು ಏನನ್ನಾದರೂ ಸ್ವತಃ ಮಾಡಿ ನೋಡಿದಾಗ ಮಾತ್ರ ಕಲಿಯುತ್ತಾರೆ. ಉದಾಹರಣೆಗೆ, ಓದಿಗೆ ಸಂಬಂಧಿಸಿದ ಐತಿಹಾಸಿಕ ಘಟನೆಗಳು ಅಥವಾ ಸಾಮಾಜಿಕ ದೃಶ್ಯಗಳನ್ನು ಅಭಿನಯಿಸುವುದು.
ಸ್ಮರಣಾ ಕಾರ್ಡ್ಗಳು, ಫ್ಲ್ಯಾಶ್ ಕಾರ್ಡ್ ಇವುಗಳನ್ನು ಬಳಸುವುದರಿಂದ ಮಕ್ಕಳ ಸ್ಮರಣ ಶಕ್ತಿಯನ್ನು ದೃಢಪಡಿಸಬಹುದು ಮತ್ತು ಓದಿದ್ದನ್ನು ಮರುಕಳಿಸಲು ಸಹಾಯವಾಗುತ್ತದೆ. ನಿಂತು ಕೆಲಸ ಮಾಡುವ ಮೇಜುಗಳು, ಸ್ಟ್ಯಾಂಡಿಂಗ್ ಡೆಸ್ಕ್ಸ್. ಪ್ರಾಯೋಗಿಕವಾಗಿ ಅಥವಾ ಚಟುವಟಿಕೆಯ ಮೂಲಕ ಕಲಿಯುವ ಮಕ್ಕಳು ಸಾಂಪ್ರದಾಯಿಕವಾಗಿ ಒಂದೇ ಕಡೆ ಕುಳಿತು ಓದುವುದಿಲ್ಲ. ಇಂತಹ ಸಂದರ್ಭದಲ್ಲಿ ನಿಂತು ಕೆಲಸ ಮಾಡುವ ಮೇಜುಗಳು ಅದ್ಭುತ ಬದಲಾವಣೆ ತರಬಲ್ಲವು. ಇದರಿಂದ ಚಟುವಟಿಕೆಯ ಮೂಲಕ ಏಕಾಗ್ರತೆ ಹೆಚ್ಚುತ್ತದೆ, ಫೋಕಸ್ ಥ್ರೂ ಮೂಮೆಂಟ್. 2, ರಕ್ತ ಪರಿಚಲನೆ ಮತ್ತು ಮೆದುಳಿನ ಕಾರ್ಯಕ್ಷಮತೆ ಸುಧಾರಿಸುತ್ತದೆ. 3, ಹೆಚ್ಚುವರಿ ಶಕ್ತಿಯು ಧನಾತ್ಮಕವಾಗಿ ಬಳಕೆಯಾಗುತ್ತದೆ, ಎನರ್ಜಿ ರಿಲೀಸ್. 4, ಭಂಗಿ ಮತ್ತು ಆರೋಗ್ಯ, ಪಾಶ್ಚರ್ ಆ್ಯಂಡ್ ಹೆಲ್ತ್ ಒಳ್ಳೆಯದಾಗುತ್ತದೆ. 5, ಸಣ್ಣ ಅವಧಿಯ ಪ್ರಯತ್ನಗಳು, ಶಾರ್ಟ್ ಬರ್ಸ್ಟ್ಸ್. ಪೊಮೊಡೋರೋ ತಂತ್ರದ ಮೂಲಕ 25 ನಿಮಿಷ ತೀವ್ರ ಓದು, 5 ನಿಮಿಷ ಎದ್ದು ನಡೆದಾಡುವುದು ಅಥವಾ ನೀರು ಕುಡಿಯುವುದು, ಶಾರ್ಟ್ ಬ್ರೇಕ್, ಮತ್ತೆ ಇದನ್ನು ಪುನರಾವರ್ತಿಸುವುದು. ಇದರಿಂದ ಮಕ್ಕಳಿಗೆ ಬೇಸರವಾಗುವುದಿಲ್ಲ. ಎರಡನೆಯದಾಗಿ, ಓದಿನ ಬಗ್ಗೆ ಅವರಿಗಿರುವ ಭಯ ಅಥವಾ ಕಷ್ಟಗಳನ್ನು ತಿಳಿಯಿರಿ. ಮಗು ಓದಿನಿಂದ ದೂರ ಓಡುತ್ತಿದೆ ಎಂದರೆ ಅದಕ್ಕೆ ಸೋಮಾರಿತನ ಒಂದೇ ಕಾರಣವಲ್ಲ. ವಿಷಯ ಕಠಿಣವೆನಿಸಿರಬಹುದು. ಮಗುವಿಗೆ ಯಾವುದಾದರೂ ವಿಷಯ, ಉದಾಹರಣೆಗೆ ಗಣಿತ ಅಥವಾ ಇಂಗ್ಲಿಷ್ ಅರ್ಥವಾಗದೇ ಇರಬಹುದು. ಅರ್ಥವಾಗದ ವಿಷಯಗಳು ಯಾವಾಗಲೂ ಬೋರಿಂಗ್ ಎನಿಸುತ್ತವೆ. ಗಮನ ಕೊರತೆ: ಮಗುವಿಗೆ ಒಂದೇ ಕಡೆ ಕುಳಿತು ಗಮನ ಹರಿಸಲು ಕಷ್ಟವಾಗುತ್ತಿರಬಹುದು. ಅಥವಾ ಮಾನಸಿಕ ಸ್ಥಿತಿ, ಶಾಲೆಯಲ್ಲಿ ಏನಾದರೂ ತೊಂದರೆಯಾಗಿರಬಹುದು. ಈ ಎಲ್ಲವೂ ಮಗುವಿನ ಓದಿನ ಮೇಲೆ ಪರಿಣಾಮ ಬೀರುತ್ತವೆ. ಆದ್ದರಿಂದ ಸ್ನೇಹಿತರೆ, ಮಗುವನ್ನು ಶಿಕ್ಷಿಸುವ ಮೊದಲು ಆ ಸಮಸ್ಯೆಗಳನ್ನು ಕೇಳಿ ತಿಳಿದುಕೊಳ್ಳಿ. ಮೂರನೆಯದಾಗಿ, ಮಗುವಿನ ಸಾಮರ್ಥ್ಯ ಮತ್ತು ಆಸಕ್ತಿ ಅರಿತುಕೊಳ್ಳುವುದು. ಎಲ್ಲ ಮಕ್ಕಳು ಗಣಿತದಲ್ಲಿಯೇ 100 ಅಂಕ ಪಡೆಯಲು ಸಾಧ್ಯವಿಲ್ಲ. ಒಬ್ಬರಿಗೆ ಕಲೆ ಇಷ್ಟವಿದ್ದರೆ ಮತ್ತೊಬ್ಬರಿಗೆ ಕ್ರೀಡೆ ಇಷ್ಟವಿರಬಹುದು. ಮಗುವಿನ ಆಸಕ್ತಿ ಏನಿದೆ ಎಂದು ಗುರುತಿಸಿ. ಅವರ ಶಕ್ತಿಯನ್ನು ಗೌರವಿಸಿದಾಗ ಮಾತ್ರ ಅವರಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತದೆ. ಮಗುವನ್ನು ಪಕ್ಕದ ಮನೆಯ ಮಗುವಿನ ಜೊತೆ ಅಥವಾ ಅವರ ಸಹೋದರ ಸಹೋದರಿಯರ ಜೊತೆ ಹೋಲಿಕೆ ಮಾಡಬೇಡಿ. ಹೋಲಿಕೆಯು ಮಗುವಿನಲ್ಲಿ ಕೀಳರಿಮೆ ಮತ್ತು ಒತ್ತಡವನ್ನು ಹೆಚ್ಚಿಸುತ್ತದೆ. ನೆನಪಿಡಿ, ಮಗುವನ್ನು ಅರ್ಥ ಮಾಡಿಕೊಳ್ಳುವುದು ಎಂದರೆ ಅವರ ತಪ್ಪುಗಳನ್ನು ಒಪ್ಪಿಕೊಳ್ಳುವುದು ಅಲ್ಲ, ಬದಲಾಗಿ ಅವರ ತಪ್ಪುಗಳ ಹಿಂದಿನ ಕಾರಣಗಳನ್ನು ಹುಡುಕುವುದು. ನೀವು ಮಗುವಿನ ಮನಸ್ಸನ್ನು ಗೆದ್ದರೆ ಮಗು ತನ್ನಷ್ಟಕ್ಕೆ ತಾನೇ ಪುಸ್ತಕ ಹಿಡಿಯುತ್ತದೆ. ಅವರಿಗೆ ಓದು ಎಂಬುದು ಭಯವಾಗಬಾರದು, ಕುತೂಹಲವಾಗಬೇಕು. ಪರಿಹಾರ ವಿಧಾನ 2: ಒತ್ತಡವಿಲ್ಲದ ಓದುವ ವಾತಾವರಣ. ಓದುವುದು ಎಂದರೆ ಕೇವಲ ಪುಸ್ತಕ ಹಿಡಿದು ಕುಳಿತುಕೊಳ್ಳುವುದು ಅಲ್ಲ. ನಾವು ಕೂಡುವ ಜಾಗ ನಮ್ಮ ಮನಸ್ಸಿನ ಮೇಲೆ ನೇರ ಪರಿಣಾಮ ಬೀರುತ್ತದೆ.
ಒಂದು ಪ್ರಶಾಂತವಾದ ವಾತಾವರಣವು ಏಕಾಗ್ರತೆಯನ್ನು, ಕಾನ್ಸಂಟ್ರೇಷನ್ ಹೆಚ್ಚಿಸಿ ಕಲಿಕೆಯನ್ನು ಸುಲಭಗೊಳಿಸುತ್ತದೆ.
ಮೊದಲನೆಯದಾಗಿ, ಸೂಕ್ತವಾದ ಸ್ಥಳದ ಆಯ್ಕೆ. Choose the right spot.
ಅದು ಸ್ಥಿರತೆ ಇರಲಿ. ಪ್ರತಿದಿನ ಒಂದೇ ಸ್ಥಳದಲ್ಲಿ ಕುಳಿತು ಓದುವ ಹವ್ಯಾಸ ಬೆಳೆಸಬೇಕು. ಇದು ಮಗುವಿನ ಮೆದುಳಿಗೆ ಈಗ ಓದುವ ಸಮಯ. ಬೆಳಕು ಮತ್ತು ಗಾಳಿ. ನೈಸರ್ಗಿಕ ಬೆಳಕು ಇರುವ ಜಾಗ ಉತ್ತಮ. ಕಿಟಕಿಯ ಪಕ್ಕ ಕುಳಿತರೆ ತಾಜಾ ಗಾಳಿ ಸಿಗುತ್ತದೆ. ಇದರಿಂದ ಆಲಸ್ಯ ದೂರವಾಗುತ್ತದೆ. ಆರಾಮದಾಯಕ ಆಸನ. ತುಂಬ ಮೃದುವಾದ ಹಾಸಿಗೆಯ ಮೇಲೆ ಕುಳಿತು ಅಥವಾ ಮಲಗಿ ಓದಲು ಬಿಡಬೇಡಿ. ಅದು ನಿದ್ರೆ ತರಿಸಬಹುದು. ಬೆನ್ನು ನೇರವಾಗಿಟ್ಟುಕೊಂಡು ಕೂರುವಂತೆ ಕುರ್ಚಿ, ಮೇಜ್ ಬಳಸಿ. 2. ಗೊಂದಲ ನಿವಾರಣೆ. Eliminate distractions.
Digital detox ಮಾಡಿ.
ಓದುವ ಸಮಯದಲ್ಲಿ ಮೊಬೈಲ್ ಫೋನ್, ಇನ್ನಿತರ ವಸ್ತುಗಳು ಮಗುವಿನ ಕೋಣೆಯಲ್ಲಿರದಂತೆ ನೋಡಿಕೊಳ್ಳಿ. ಶಬ್ದ ನಿಯಂತ್ರಣ. ಮಗುವಿನ ಓದುವ ಸ್ಥಳ ಸಂಪೂರ್ಣ ಶಾಂತವಾಗಿರುವಂತೆ ನೋಡಿಕೊಳ್ಳಿ.
3. ವ್ಯವಸ್ಥಿತವಾಗಿರುವುದು. Stay organised. ಪರಿಕರಗಳ ಲಭ್ಯತೆ.
ಓದಲು ಕೂರುವ ಮೊದಲು ಪೆನ್ನು, ಪುಸ್ತಕ, ನೀರು, ಸ್ಕೇಲ್ ಮುಂತಾದ ಅಗತ್ಯ ವಸ್ತುಗಳನ್ನು ಜೊತೆಯಲ್ಲಿಟ್ಟುಕೊಳ್ಳುವಂತೆ
ನೋಡಿಕೊಳ್ಳಿ. ಪದೇ ಪದೇ ಎದ್ದು ಹೋಗುವುದರಿಂದ ಓದುವ ಸಂಪರ್ಕ ತಪ್ಪುತ್ತದೆ.
ಶುಚಿತ್ವಕ್ಕೆ ಆದ್ಯತೆ. ಮಗುವಿನ ಮೇಜಿನ ಮೇಲೆ ಅಗತ್ಯ ವಸ್ತುಗಳು
ಮಾತ್ರ ಇರಲಿ. ಅನಗತ್ಯ ವಸ್ತುಗಳು ಇರದಂತೆ ನೋಡಿಕೊಳ್ಳಿ.
ಗೊಂದಲಮಯ ಜಾಗ ಗೊಂದಲಮಯ ಮನಸ್ಸಿಗೆ ದಾರಿ.
4. ಮನಸ್ಸಿನ ಮೇಲೆ ಒತ್ತಡ ಕಡಿಮೆ ಮಾಡುವ ತಂತ್ರಗಳು.
1. ಪೊಮೊಡೊರೋ ತಂತ್ರ. ಪೊಮೊಡೊರೋ ಟೆಕ್ನಿಕ್. ಸತತವಾಗಿ ಗಂಟೆಗಟ್ಟಲೆ ಓದಿಸಬೇಡಿ. ಪ್ರತಿ 25-30 ನಿಮಿಷಕ್ಕೊಮ್ಮೆ 5 ನಿಮಿಷದ ವಿರಾಮ ತೆಗೆದುಕೊಳ್ಳಿ. ಇದು ಮಗುವಿನ ಮೆದುಳಿಗೆ ಆಯಾಸವಾಗದಂತೆ ತಡೆಯುತ್ತದೆ. 2. ಸಕಾರಾತ್ಮಕತೆ. ಮಗುವಿನ ಓದುವ ಜಾಗದಲ್ಲಿ ಸಣ್ಣದೊಂದು ಗಿಡ ಅಥವಾ ಸ್ಫೂರ್ತಿದಾಯಕ ಉಕ್ತಿಗಳನ್ನು, ಇನ್ಸ್ಪಿರೇಷನಲ್ ಕೋಟ್ಸ್ ಹಾಕಿ. ಇದು ಓದುವ ಉತ್ಸಾಹವನ್ನು ಇನ್ನೂ ಹೆಚ್ಚಿಸುತ್ತದೆ. 5. ದೈಹಿಕ ಮತ್ತು ಮಾನಸಿಕ ತಯಾರಿ. ನೀರು, ಹೈಡ್ರೇಷನ್. ಸಾಕಷ್ಟು ನೀರು ಕುಡಿಯಬೇಕು. ಮೆದುಳು ಸರಿಯಾಗಿ ಕೆಲಸ ಮಾಡಲು ದೇಹಕ್ಕೆ ನೀರಿನಾಂಶ ಅಗತ್ಯ. ಆಳವಾದ ಉಸಿರಾಟ. ಓದಲು ಆರಂಭಿಸುವ ಮೊದಲು ಮಗುವಿಗೆ 2 ನಿಮಿಷ ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರಾಡಲು ತಿಳಿಸಿ. ಇದು ಮನಸ್ಸಿನ ಆತಂಕವನ್ನು ಕಡಿಮೆ ಮಾಡಿ ಓದಿನತ್ತ ಗಮನ ಹರಿಸಲು ಸಹಾಯ ಮಾಡುತ್ತದೆ. ನೆನಪಿರಲಿ, ವಾತಾವರಣ ಚೆನ್ನಾಗಿದ್ದರೆ ಕಠಿಣವಾದ ವಿಷಯವೂ ಸುಲಭವಾಗಿ ಅರ್ಥವಾಗುತ್ತದೆ. ಮಗುವಿನ ಕಲಿಕೆಯ ಜಾಗ ಅವರ ಪ್ರಗತಿಯ ದೇಗುಲವಿದ್ದಂತೆ.
ಪರಿಹಾರ ವಿಧಾನ 3: ಪ್ರಯತ್ನಕ್ಕೆ ಮೆಚ್ಚುಗೆ, ಅಪ್ರಿಸಿಯೇಷನ್ ಫಾರ್ the effort. ಮಕ್ಕಳ ಬೆಳವಣಿಗೆಯಲ್ಲಿ ಪ್ರಶಂಸೆಯ ಶಕ್ತಿ, ಪವರ್ ಆಫ್ ಅಪ್ರಿಸಿಯೇಷನ್, ಒಂದು ಅದ್ಭುತವಾದ ಪರಿಣಾಮ ಬೀರುತ್ತದೆ. ಅದು ಕೇವಲ ಒಂದು ಔಪಚಾರಿಕ ಮಾತಲ್ಲ. ಅದು ಮಗುವಿನ ಮೆದುಳಿನ ಬೆಳವಣಿಗೆಗೆ ಮತ್ತು ಆತ್ಮವಿಶ್ವಾಸದ ಮೇಲೆ ನೇರ ಪರಿಣಾಮ ಬೀರುವ ಅದ್ಭುತ ಸಾಧನವಾಗಿದೆ. ಸ್ನೇಹಿತರೆ, ಮಗುವಿನ ಪ್ರಯತ್ನಕ್ಕೆ ನಾವು ಮೆಚ್ಚುಗೆ ನೀಡಿದಾಗ, ಮಗು ನೀಡುವ ಒಂದು ಸಣ್ಣ ಸರಿಯಾದ ಉತ್ತರಕ್ಕೆ ಬೆನ್ನು ತಟ್ಟಿದಾಗ ಅದು ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡೋಣವೇ? 1. ಮೆದುಳಿನಲ್ಲಿ ಡೋಪಮೈನ್ ಬಿಡುಗಡೆ. ಯಾವಾಗ ನಾವು ಮಗುವನ್ನು ಪ್ರಶಂಸಿಸುತ್ತೇವೆಯೋ, ಅವರ ಮೆದುಳಿನಲ್ಲಿ ಡೋಪಮೈನ್ ಎಂಬ ಸಂತೋಷದ ಹಾರ್ಮೋನ್ಗಳು ಬಿಡುಗಡೆಯಾಗುತ್ತವೆ. ಇದರಿಂದ ಮಗುವಿಗೆ ನಾನು ಮಾಡಿದ್ದು ಸರಿ, ಇದರಿಂದ ನನಗೆ ಸಂತೋಷ ಸಿಕ್ಕಿತು ಎಂಬ ಭಾವನೆ ಮೂಡುತ್ತದೆ. ಈ ಸಂತೋಷದ ಅನುಭವವನ್ನು ಮತ್ತೆ ಮತ್ತೆ ಪಡೆಯಲು ಮಗು ಇನ್ನಷ್ಟು ಕಲಿಯಲು ಮತ್ತು ಪ್ರಯತ್ನ ಪಡಲು ಉತ್ಸುಕನಾಗುತ್ತಾನೆ. ಇದು ಕಲಿಕೆಯನ್ನು ಒಂದು ಶಿಕ್ಷೆಯ ಬದಲು ಬಹುಮಾನವನ್ನಾಗಿ ಬದಲಿಸುತ್ತದೆ. 2. ಆತ್ಮವಿಶ್ವಾಸದ ಬುನಾದಿ. ಮಕ್ಕಳು ತಮ್ಮ ಬಗ್ಗೆ ತಾವೇ ಒಂದು ಅಭಿಪ್ರಾಯ ರೂಪಿಸಿಕೊಳ್ಳುವ ಹಂತದಲ್ಲಿರುತ್ತಾರೆ. ನೀನು ತುಂಬ ಚೆನ್ನಾಗಿ ಹೇಳಿದೆ ಅಥವಾ ನಿನ್ನ ಪ್ರಯತ್ನ ನನಗೆ ಇಷ್ಟವಾಯಿತು ಎಂದಾಗ ಮಗುವಿಗೆ ತನ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಬರುತ್ತದೆ. ಈ ನಂಬಿಕೆಯು ಮುಂದೆ ಕಷ್ಟದ ಪಾಠಗಳನ್ನು ಎದುರಿಸುವಾಗ ನಾನು ಇದನ್ನು ಮಾಡಬಲ್ಲೆ ಎಂಬ ಧೈರ್ಯವನ್ನು ನೀಡುತ್ತದೆ. ಅಂಕಗಳಿಗಿಂತ ಪ್ರಯತ್ನಕ್ಕೆ ಬೆಲೆ ಸಿಕ್ಕಾಗ ಮಗು ಸೋಲಿಗೆ ಹೆದರುವುದೇ ಇಲ್ಲ. 3. ಕಲಿಕೆಯಲ್ಲಿ ಸಕ್ರಿಯ ಪಾಲ್ಗೊಳ್ಳುವಿಕೆ. ಭಯದಿಂದ ಓದುವ ಮಗು ಕೇವಲ ಮಾಹಿತಿಯನ್ನು ನೆನಪಿಟ್ಟುಕೊಳ್ಳಲು ಪ್ರಯತ್ನಿಸುತ್ತದೆ. ಆದರೆ ಪ್ರೋತ್ಸಾಹ ಪಡೆಯುವ ಮಗು ಕಲಿಕೆಯಲ್ಲಿ ಸಕ್ರಿಯವಾಗಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತದೆ. ಸಣ್ಣ ಯಶಸ್ಸು ದೊಡ್ಡ ಪ್ರೇರಣೆ. ಒಂದು ಚಿಕ್ಕ ಪದವನ್ನು ಸರಿಯಾಗಿ ಓದಿದಾಗ ನೀವು ಮೆಚ್ಚಿದರೆ ಆ ಮಗು ಇಡೀ ವಾಕ್ಯವನ್ನು ಓದಲು ತಾನಾಗಿಯೇ ಹಠ ಮಾಡುತ್ತಾನೆ. ಇದು ಪುಸ್ತಕಗಳ ಸಂಖ್ಯೆಗಳಿಗಿಂತ ಹೆಚ್ಚಾಗಿ ಓದುವ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಅದಕ್ಕಾಗಿಯೇ ನಿಮ್ಮ ಒಂದು ಮೆಚ್ಚುಗೆಯ ಮಾತು 100 ಪುಸ್ತಕಗಳ ಓದಿಗಿಂತ ತುಂಬ ಹೆಚ್ಚು ಪ್ರಭಾವಶಾಲಿ. 4. ಸಂಬಂಧಗಳ ಬಲವರ್ಧನೆ. ಪ್ರಶಂಸೆಯು ಪೋಷಕರು ಮತ್ತು ಮಕ್ಕಳ ನಡುವೆ ಒಂದು ನಂಬಿಕೆಯ ಸೇತುವೆಯನ್ನು ನಿರ್ಮಿಸುತ್ತದೆ. ಶಿಕ್ಷೆ ನೀಡುವ ಪೋಷಕರಿಂದ ಮಕ್ಕಳು ದೂರ ಸರಿಯುತ್ತಾರೆ. ಆದರೆ ಪ್ರೋತ್ಸಾಹಿಸುವ ಪೋಷಕರ ಬಳಿ ಮಕ್ಕಳು ತಮ್ಮ ತಪ್ಪುಗಳನ್ನು ಮುಚ್ಚಿಡದೆ ಹಂಚಿಕೊಳ್ಳುತ್ತಾರೆ. ಈ ಆಪ್ತತೆ ಇದ್ದಾಗ ನೀವು ಹೇಳುವ ಸಣ್ಣ ಕಿವಿ ಮಾತು ಕೂಡ ಮಗುವಿಗೆ ದೊಡ್ಡ ಆದೇಶದಂತೆ ಕೇಳಿಸುತ್ತದೆ ಮತ್ತು ಅವರು ಅದನ್ನು ಪ್ರೀತಿಯಿಂದ ಪಾಲಿಸುತ್ತಾರೆ.
ಪ್ರಯತ್ನಕ್ಕೆ ಬೆಲೆ ನೀಡಿ. ಉತ್ತರ ತಪ್ಪಾಗಿದ್ದರೂ ಮಗು ಪಟ್ಟ ಶ್ರಮವನ್ನು ಗುರುತಿಸಿ ಬೆನ್ನು ತಟ್ಟಿ. "ಪರವಾಗಿಲ್ಲ, ನೀನು ಪ್ರಯತ್ನ ಮಾಡಿದ್ದೀಯಾ, ನನಗೆ ಖುಷಿ" ಎನ್ನುವುದು ಅವರಿಗೆ ಒಂದು ದೊಡ್ಡ ಬೆಂಬಲ. ಪರಿಹಾರ ವಿಧಾನ 4: ನಿದ್ರೆ, ಆಹಾರ, ದಿನಚರಿ. ಮಗುವಿಗೆ ಶಿಕ್ಷೆ ಅಥವಾ ಒತ್ತಡ ನೀಡದೆ ಓದಿನಲ್ಲಿ ಆಸಕ್ತಿ ಮೂಡಿಸುವುದು ಒಂದು ಕಲೆ. ಇದು ಕೇವಲ ಪುಸ್ತಕ ಹಿಡಿದು ಕುಳಿತುಕೊಳ್ಳುವುದರ ಬಗ್ಗೆ ಅಲ್ಲ, ಬದಲಾಗಿ ಅವರ ದೇಹ ಮತ್ತು ಮನಸ್ಸನ್ನು ಕಲಿಕೆಗೆ ಸಿದ್ಧಪಡಿಸುವುದರ ಬಗ್ಗೆ ಇದೆ. ಇದರಲ್ಲಿ ನಿದ್ರೆ, ಆಹಾರ ಮತ್ತು ದಿನಚರಿ ಹೇಗೆ ಕೆಲಸ ಮಾಡುತ್ತವೆ ಎಂಬುದರ ಸಂಕ್ಷಿಪ್ತ ವಿವರ ಇಲ್ಲಿದೆ. 1. ಗಾಢ ನಿದ್ರೆ, ಮೆದುಳಿನ ರೀಚಾರ್ಜ್. ನಿದ್ರೆ ಎಂಬುದು ಕೇವಲ ವಿಶ್ರಾಂತಿಯಲ್ಲ, ಅದು ಕಲಿಕೆಯ ಒಂದು ಭಾಗ. ನೆನಪಿನ ಶಕ್ತಿ. ಮಗು ದಿನವಿಡೀ ಕಲಿತ ವಿಷಯಗಳು ನಿದ್ರೆಯ ಸಮಯದಲ್ಲಿ ಮೆದುಳಿನಲ್ಲಿ ಶಾಶ್ವತವಾಗಿ ಸಂಗ್ರಹವಾಗುತ್ತವೆ. ನಿದ್ರೆ ಕಡಿಮೆಯಾದರೆ ಮಗು ಬೇಗ ಕಲಿತದ್ದೆಲ್ಲವನ್ನೂ ಮರೆಯುತ್ತದೆ. ಏಕಾಗ್ರತೆ. ಕನಿಷ್ಠ 8ರಿಂದ 9 ಗಂಟೆಗಳ ನಿದ್ರೆ ಇಲ್ಲದಿದ್ದರೆ ಮಗು ಕಿರಿಕಿರಿ ಮಾಡುತ್ತದೆ ಮತ್ತು ಓದಿನಲ್ಲಿ ಗಮನ ಹರಿಸಲು ಸಾಧ್ಯವಾಗುವುದಿಲ್ಲ. 2. ಪೌಷ್ಟಿಕ ಆಹಾರ, ಬುದ್ಧಿಶಕ್ತಿಗೆ ಇಂಧನ, ನ್ಯೂಟ್ರಿಷನ್. ಹೊಟ್ಟೆ ಸರಿಯಿದ್ದರೆ ಮಾತ್ರ ತಲೆ ಸರಿಯಾಗಿ ಕೆಲಸ ಮಾಡುತ್ತದೆ. ಸಕ್ಕರೆ ಅಂಶದ ಮೇಲೆ ನಿಯಂತ್ರಣ. ಅತಿಯಾದ ಚಾಕೊಲೇಟ್ ಅಥವಾ ಜಂಕ್ ಫುಡ್ ಮಗುವನ್ನು ಅತಿಯಾಗಿ ಚಟುವಟಿಕೆಯಿಂದ ಇರುವಂತೆ, ಹೈಪರ್ ಆಕ್ಟಿವ್ ಮಾಡಿ ನಂತರ ಸುಸ್ತಾಗುವಂತೆ ಮಾಡುತ್ತದೆ. ಮೆದುಳಿಗೆ ಆಹಾರ. ಒಣ ಹಣ್ಣುಗಳು, ಡ್ರೈ ಫ್ರೂಟ್ಸ್, ಬಾದಾಮಿ, ಅಕ್ರೋಟ್ ಇತ್ಯಾದಿ. ಹಸಿ ತರಕಾರಿ ಮತ್ತು ಸಾಕಷ್ಟು ನೀರು ಕುಡಿಯುವುದು ಮೆದುಳಿನ ಚುರುಕುತನವನ್ನು ಹೆಚ್ಚಿಸುತ್ತದೆ. ಉಪಹಾರ. ಬ್ರೇಕ್ಫಾಸ್ಟ್ ಮಾಡದೆ ಶಾಲೆಗೆ ಕಳುಹಿಸುವುದು ಅವರ ಕಲಿಕಾ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತದೆ. ಆದ್ದರಿಂದ ಬೆಳಿಗ್ಗೆ ಉಪಹಾರ ಮಾಡಿಸಿ ಶಾಲೆಗೆ ಹೋಗುವಂತೆ ನೋಡಿಕೊಳ್ಳಿ.
3. ಕ್ರಮಬದ್ಧ ದಿನಚರಿ, ಶಿಸ್ತಿನ ಬುನಾದಿ. Regular routine, foundation for discipline.
ಒತ್ತಡ ಬರುವುದೇ ಗೊಂದಲದಿಂದ. ನಿಗದಿತ ಸಮಯ ಪಾಲನೆಯಿಂದ ಮಗುವಿಗೆ ಮಾನಸಿಕ ಶಾಂತಿ ಸಿಗುತ್ತದೆ. ಅದು ಊಹಿಸಬಹುದಾದ ಸಮಯ. ಓದಲು ಒಂದು ಸಮಯ, ಆಟವಾಡಲು ಒಂದು ಸಮಯ ಎಂದು ನಿಗದಿಯಾಗಿದ್ದರೆ ಮಗು ಓದು ಎಂಬ ಹೆಸರಿಗೆ ಹೆದರುವುದಿಲ್ಲ. ಸ್ಥಿರತೆ. ಪ್ರತಿದಿನ ಒಂದೇ ಸಮಯದಲ್ಲಿ ಓದಲು ಕುಳಿತರೆ ಮೆದುಳು ಆ ಸಮಯಕ್ಕೆ ತಂತಾನೇ ಕಲಿಕೆಗೆ ಸಿದ್ಧವಾಗುತ್ತದೆ. ಇದು ಒತ್ತಡವನ್ನು ಕಡಿಮೆ ಮಾಡಿ ಅಭ್ಯಾಸವನ್ನು ಸಹಜವಾಗಿಸುತ್ತದೆ.
ನೆನಪಿಡಿ, ಮಗು ಓದಿನಲ್ಲಿ ಹಿಂದೆ ಬಿದ್ದಾಗ ಬೈಯುವ ಬದಲು ಅವರ ನಿದ್ರೆ ಸರಿಯಾಗಿದೆಯೇ, ಅವರು ಸರಿಯಾಗಿ ಊಟ ಮಾಡುತ್ತಿದ್ದಾರೆಯೇ ಮತ್ತು ಅವರ ದಿನಚರಿ ಸರಿಯಾಗಿದೆಯೇ ಎಂದು ಗುರುತಿಸಿ. ಇವು ಸರಿಯಾಗಿದ್ದರೆ ಮಗು ತನ್ನಷ್ಟಕ್ಕೆ ತಾನೇ ಓದಿನಲ್ಲಿ ಉತ್ಸಾಹ ತೋರುತ್ತದೆ. ಪರಿಹಾರ ವಿಧಾನ 5: ಶಿಕ್ಷಕರ ಜೊತೆ ಸಂಪರ್ಕ. ಮಗುವಿನ ಮೇಲೆ ಒತ್ತಡ ಹೇರದೆ ಅಥವಾ ಶಿಕ್ಷಿಸದೆ ಅವರನ್ನು ಓದಿನಲ್ಲಿ ಆಸಕ್ತರನ್ನಾಗಿ ಮಾಡಲು ಶಿಕ್ಷಕರು ಮತ್ತು ಪೋಷಕರ ನಡುವಿನ ಸಮನ್ವಯ ಅತ್ಯಂತ ಮುಖ್ಯ. ಇದನ್ನು ಈ ಕೆಳಗಿನ ಮೂರು ಪ್ರಮುಖ ಹಂತಗಳಲ್ಲಿ ಅರ್ಥ ಮಾಡಿಕೊಳ್ಳೋಣ. 1. ಶಿಕ್ಷಕರನ್ನು ಶತ್ರು ಎಂದು ನೋಡಬೇಡಿ. ಅವರನ್ನು ಮಗುವಿನ ಓದಿಗೆ ನಿಮ್ಮ ಸಹಾಯಕರು ಎಂದು ಭಾವಿಸಿ. ಅನೇಕ ಪೋಷಕರು ಶಾಲೆಯ ದೂರು ಬಂದಾಗ ಮಗುವನ್ನು ಶಿಕ್ಷಿಸುತ್ತಾರೆ. ಬದಲಾಗಿ ಶಿಕ್ಷಕರನ್ನು ಭೇಟಿಯಾದಾಗ ನನ್ನ ಮಗು ಏಕೆ ಹಿಂದೆ ಬಿದ್ದಿದೆ ಎಂದು ಕೇಳುವ ಬದಲು, ಮಗುವಿಗೆ ವಿಷಯ ಅರ್ಥವಾಗಲು ನಾವು ಮನೆಯಲ್ಲಿ ಯಾವ ರೀತಿ ಬೆಂಬಲ ನೀಡಬಹುದು ಎಂದು ಕೇಳಿ. ಶಿಕ್ಷಕ ಮತ್ತು ಪೋಷಕರು ಒಂದೇ ತಂಡವಾಗಿ ಕೆಲಸ ಮಾಡಿದಾಗ ಮಗುವಿಗೆ ಸುರಕ್ಷಿತ ಭಾವನೆ ಮೂಡುತ್ತದೆ. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಂದರೆ ದೂರು ಹೇಳೋ ಜಾಗ ಅಲ್ಲ. ಅಲ್ಲಿ ಮಗುವಿನ ಬಲ ಏನು, ದುರ್ಬಲತೆ ಏನು, ಯಾವ ರೀತಿಯಲ್ಲಿ ಕಲಿತರೆ ಚೆನ್ನ, ಈ ವಿಷಯಗಳ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿ ಪರಿಹಾರ ಕಂಡುಕೊಳ್ಳುವುದು. 2. ಶಿಕ್ಷಕರೊಂದಿಗೆ ನಿರಂತರ ಸಂವಹನ, ಕಂಟಿನ್ಯೂಯಸ್ ಫೀಡ್ಬ್ಯಾಕ್ ಲೂಪ್. ತಿಂಗಳಿಗೊಮ್ಮೆ ನಡೆಯುವ ಪೋಷಕರ ಸಭೆಗೆ ಕಾಯಬೇಡಿ. ಮಗುವಿನ ಕಲಿಕೆಯ ವೇಗ, ಅವರಿಗೆ ಇಷ್ಟವಾಗದ ವಿಷಯಗಳು ಅಥವಾ ಅವರು ಎದುರಿಸುತ್ತಿರುವ ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ಶಿಕ್ಷಕರೊಂದಿಗೆ ಆಗಾಗ್ಗೆ ಚರ್ಚಿಸಿ. ಇದರಿಂದ ಶಿಕ್ಷಕರಿಗೂ ಮಗುವಿನ ಮನಸ್ಥಿತಿ ಅರ್ಥವಾಗಿ ತರಗತಿಯಲ್ಲಿ ಅವರು ಮಗುವಿಗೆ ಪೂರಕವಾಗಿ ಬೋಧಿಸಲು ಸಾಧ್ಯವಾಗುತ್ತದೆ. 3. ಸಕಾರಾತ್ಮಕ ಪ್ರೋತ್ಸಾಹದ ಹಂಚಿಕೆ. ಮಗು ಶಾಲೆಯಲ್ಲಿ ಏನಾದರೂ ಸಣ್ಣ ಸಾಧನೆ ಮಾಡಿದರೆ ಅಥವಾ ಮನೆಯಲ್ಲಿ ಚೆನ್ನಾಗಿ ಓದಿದರೆ ಆ ವಿಷಯವನ್ನು ಶಿಕ್ಷಕರಿಗೆ ತಿಳಿಸಿ. ಶಿಕ್ಷಕರು ತರಗತಿಯಲ್ಲಿ ಮಗುವನ್ನು ಮೆಚ್ಚಿಕೊಂಡಾಗ ಅದು ಮಗುವಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಯಾವುದೇ ಶಿಕ್ಷೆಗಿಂತಲೂ ನನ್ನ ಶಿಕ್ಷಕರು ನನ್ನನ್ನು ಗುರುತಿಸುತ್ತಿದ್ದಾರೆ ಎಂಬ ಹೆಮ್ಮೆ ಮಗುವಿಗೆ ಓದಿನಲ್ಲಿ ತಾನಾಗಿಯೇ ಮುಂದೆ ಬರುವಂತೆ ಪ್ರೇರೇಪಿಸುತ್ತದೆ. ನೆನಪಿಡಿ, ಮಗು ತಪ್ಪು ಮಾಡಿದಾಗ ದಂಡಿಸುವುದಕ್ಕಿಂತ ಶಿಕ್ಷಕರ ಸಹಾಯದೊಂದಿಗೆ ಮಗುವಿನ ಕಲಿಕೆಯ ದಾರಿಯಲ್ಲಿಯ ಅಡೆತಡೆಗಳನ್ನು ತೆಗೆದುಹಾಕುವುದು ನಿಜವಾದ ಜಾಣ್ಮೆ. ಹಾಗಾದರೆ ಸ್ನೇಹಿತರೆ, ನೆನಪಿಡಿ, ಮಗು ಎಂಬುದು ತಿದ್ದಿ ತೀಡಬೇಕಾದ ಮಣ್ಣಿನ ಮುದ್ದೆ ಮಾತ್ರವಲ್ಲ, ಅದು ಅರಳಬೇಕಾದ ಒಂದು ಸುಂದರ ಹೂ. ನಾವು ನೀಡುವ ಶಿಕ್ಷೆ ಮಗುವಿನಲ್ಲಿ ಭಯವನ್ನು ಹುಟ್ಟಿಸಬಹುದು, ಆದರೆ ನಾವು ನೀಡುವ ಪ್ರೀತಿ, ಪ್ರೋತ್ಸಾಹ ಮಗುವಿನಲ್ಲಿ ಓದಿನ ಬಗ್ಗೆ ಆಸಕ್ತಿಯನ್ನು ಹುಟ್ಟಿಸುತ್ತದೆ.
ಪರೀಕ್ಷೆಯ ಅಂಕಗಳು ಕೇವಲ ಒಂದು ಕಾಗದದ ಮೇಲೆ ಉಳಿಯುತ್ತವೆ. ಆದರೆ ನಾವು ನೀಡುವ ಆತ್ಮವಿಶ್ವಾಸ ಮತ್ತು ಸಂಸ್ಕಾರಗಳು ಮಗುವಿನ ಜೀವನವನ್ನು ರೂಪಿಸುತ್ತವೆ. ನಿಮ್ಮ ಮಗುವಿಗೆ ಬೇಕಿರುವುದು ನಿಮ್ಮ ಬೈಗುಳಗಳಲ್ಲ, ನಿನಗೆ ಇದು ಸಾಧ್ಯ, ನಾನು ನಿನ್ನ ಜೊತೆಗಿದ್ದೇನೆ ಎನ್ನುವ ನಿಮ್ಮ ಬೆಂಬಲದ ಮಾತು. ಮಗುವಿನ ಕೈ ಹಿಡಿದು ಮುನ್ನಡೆಸೋಣ, ಒತ್ತಡದಿಂದಲ್ಲ, ಪ್ರೀತಿಯಿಂದ. ಏಕೆಂದರೆ ಪ್ರೀತಿಯಿಂದ ಗೆದ್ದ ಮಗು ಸೋಲನ್ನೇ ಅರಿಯದು. ಸ್ನೇಹಿತರೆ, ನಿಮ್ಮ ಮಗುವಿನ ಪ್ರತಿಭೆಯನ್ನು ಅವರ ಅಂಕಗಳ ಮೂಲಕ ಅಳೆಯಬೇಡಿ, ಅವರ ಪ್ರಯತ್ನದ ಮೂಲಕ ಗುರುತಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಮತ್ತು ಇಷ್ಟವಾಗಿದ್ದರೆ ಪ್ರತಿಯೊಬ್ಬ ಪೋಷಕರಿಗೂ ಇದನ್ನು ತಲುಪಿಸಿ. ಇದು ನಿಮಗೆ ಉಪಯೋಗವಾದರೆ ನನ್ನ ಪ್ರಯತ್ನ ಸಾರ್ಥಕ. ಸ್ನೇಹಿತರೆ, ಓದಿನಲ್ಲಿ ಹಿಂದೆ ಬೀಳುತ್ತಿರುವ ಮಕ್ಕಳಿಗೆ ಪೋಷಕರ ಸಂಪೂರ್ಣ ಮಾರ್ಗದರ್ಶಿಯ 3 ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ಈ ಸಂಚಿಕೆಗಳು ನಿಮಗೆ ಉಪಯುಕ್ತವಾಗಿದ್ದರೆ ನಿಮ್ಮ ಮಗುವಿನ ವರ್ತನೆ, ಓದು, ಭಯ, ಆಲಸ್ಯ, ಹಠ ಇವುಗಳ ಹಿಂದಿರುವ ನಿಜವಾದ ಕಾರಣಗಳು ಈಗ ನಿಮಗೆ ಸ್ಪಷ್ಟವಾಗಿದೆಯಾ? ನೀವು ಯಾವ ಒಂದು ವಿಚಾರವನ್ನು ಇವತ್ತಿನಿಂದ ಅನುಸರಿಸಲು ತೀರ್ಮಾನಿಸಿದ್ದೀರಿ? ದಯವಿಟ್ಟು ಕಮೆಂಟ್ನಲ್ಲಿ ನಿಮಗೆ ಏನು ಉಪಯೋಗವಾಯಿತು ಅಥವಾ ಯಾವ ಭಾಗ ನಿಮ್ಮ ಮನಸ್ಸಿಗೆ ತಟ್ಟಿತು ಎಂದು ನನಗೆ ತಿಳಿಸಿ. ನಿಮ್ಮ ಒಂದು ಕಮೆಂಟ್ ಮತ್ತೊಬ್ಬ ಪೋಷಕರಿಗೆ ದಾರಿ ತೋರಿಸಬಹುದು. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಪ್ರಯತ್ನ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ, ಇತರ ಪೋಷಕರೊಂದಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ನೀವು ಮಕ್ಕಳ ಅಭಿವೃದ್ಧಿಗಾಗಿ ಯಾವ ವಿಷಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯಲು ಬಯಸುತ್ತೀರಿ ಎಂದು ಕಮೆಂಟ್ನಲ್ಲಿ ತಿಳಿಸಿ. ಆ ವಿಷಯದ ಬಗ್ಗೆ ವಿಡಿಯೋ ತರಲು ನಾನು ಪ್ರಯತ್ನಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.